ಬಿಗ್ ಬಾಸ್ ಸೀಸನ್ ಕನ್ನಡ 11 ವಾರಾಂತ್ಯ ಬಂದಾಯ್ತು. ಕಿಚ್ಚ ಸುದೀಪ್ ಅವರ ಎಂಟ್ರಿಗಾಗಿ ಎಲ್ಲರೂ ಕಾಯ್ತಾ ಇದ್ದಾರೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಹೋಗ್ತಾರೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಊಹಿಸದ ಟಾಪ್ ಸ್ಪರ್ಧಿ ಎಲಿಮಿನೇಟ್ ಆಗಿದ್ದಾರೆ. ಹಾಗಾದ್ರೆ ಯಾರು ಅನ್ನೋದನ್ನ ನೋಡೋಣ. ಈಗಾಗಲೇ ತ್ರಿವಿಕ್ರಮ್, ಭವ್ಯ, ಧನರಾಜ್, ಶಿಶಿರ್, ರಜತ್, ಹನುಮಂತು, ಚೈತ್ರ, ಮೋಕ್ಷಿತಾ ಇವರಿಷ್ಟು ಜನ ಈ ವಾರದಲ್ಲಿ ನಾಮಿನೇಟ್ ಆಗಿದ್ರು. 8 ಜನರಲ್ಲಿ ಟಾಪ್ 5 ಅಲ್ಲಿ ಸೇವ್ ಆಗಿರುವಂತಹ ಸ್ಪರ್ಧಿಗಳು ಅಂದ್ರೆ ತ್ರಿವಿಕ್ರಮ್, ಮೋಕ್ಷಿತಾ, ರಜತ್, ಹನುಮಂತು ಹಾಗೆ ಶಿಶಿರ್ ಅವರು. ಇನ್ನು ಬಾಟಮ್ 3 ನಲ್ಲಿ ಇರುವಂತಹ ಸ್ಪರ್ಧಿಗಳು ಅಂದ್ರೆ ಭವ್ಯ, ಧನರಾಜ್ ಮತ್ತು ಚೈತ್ರ ಅವರು. ಮೊದಲಿಗೆ ಭವ್ಯ ಹೇಳಬೇಕು ಅಂದ್ರೆ ಅವರು ಈ ವಾರ ಚೆನ್ನಾಗಿ ಟಾಸ್ಕ್ ಅನ್ನ ಆಡ್ತಾ ಇದ್ರು. ಇನ್ನು ಅವರನ್ನ ಹೊರತುಪಡಿಸಿದ್ರೆ ಧನರಾಜ್ ಹಾಗೂ ಚೈತ್ರ ಅವರು ಡೈಜರ್ ಝೋನ್ ಅಲ್ಲಿ ಇದ್ದಾರೆ. ನಂತರ ಚೈತ್ರ ಅವರಿಗೆ ಕಂಪೇರ್ ಮಾಡಿಕೊಂಡ್ರೆ ಧನರಾಜ್ ಅವರು ಸ್ವಲ್ಪ ವೀಕ್ ಇದ್ದಾರೆ. ನಂತರ ಧನರಾಜ್ ಅವರು ಹನುಮಂತು ಅವರ ಬಳಿ ಸೇರ್ಕೊಂಡ್ಮೇಲೆ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾರೆ. ಮೊದಲೇ ಬಂದಾಗಿಂದ ಸ್ವಲ್ಪ ಸ್ಟ್ರಾಂಗ್ ಅಂತ ಅನಿಸ್ತಾ ಇದ್ದಾರೆ. ಅತಿ ಕಡಿಮೆ ಓಟ್ಗಳನ್ನ ಪಡೆದುಕೊಂಡು ಈ ವಾರ ಧನರಾಜ್ ಅವರು ಹೋಗ್ತಾ ಇದ್ದಾರೆ. ಚೈತ್ರ ಅವರಿಗೆ ಇನ್ನೊಂದು ಅವಕಾಶ ಸಿಕ್ಕಿದೆ. ಅವರು ಉಸ್ತುವಾರಿಯನ್ನು ಚೆನ್ನಾಗಿ ಮಾಡ್ತಾರೆ, ಟಾಸ್ಕ್ ಅನ್ನು ಕೂಡ ಚೆನ್ನಾಗಿ ಆಡ್ತಾರೆ. ಹಾಗಾಗಿ ತುಂಬಾ ಡೈಸರ್ ಝೋನ್ ಅಲ್ಲಿ ಇರುವಂತಹ ಧನರಾಜ್ ಅವರು ಈ ವಾರ ಎಲಿಮಿನೇಟ್ ಆಗ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಈ ವಾರದಲ್ಲಿ ಯಾರು ಎಲಿಮಿನೇಟ್ ಆಗಬೇಕಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.